ಕೇಳಿಸಲ್ಲ, ಸೌಂಡ್ ಕಮ್ಮಿ ಮಾಡೋದು. Happy New Year! ಏಯ್, ಹ್ಯಾಪಿ ಬರ್ತ್ಡೇ ಅಲ್ಲ, Happy New Year, Happy New Year Bujji.
Happy new year.
Hello Bujji, hello Bujji, Happy New Year, Happy New Year.
Thank you.
Happy New Year Bujju, Happy New Year,
Happy new year.
Happy New Year.
Dance ಮಾಡ ಬುಜ್ಜಿ, ಡ್ಯಾನ್ಸ್ ಮಾಡ.
ಏಯ್, ಲೈಟ್ ಹಾಕು, ಲೈಟ್ ಹಾಕು.
ಡ್ಯಾನ್ಸ್ ಮಾಡ. ತಡಿ ತಡಿ, ಹಿಂದಕ್ಕೆ ಹೋಗೋ.
ಅಮ್ಮಮ್ಮ,
ಹ್ಮ್ ಬುಜ್ಜಿ, ಹ್ಯಾಪಿ ನ್ಯೂ ಇಯರ್ ಹೇಳು.
Happy New Year.
Happy new year.
ನೀವೇನ ತಿಂತಾ ಇದ್ದೀರಾ? Cake.
Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವರ್ಷದ ಮೊದಲನೇ ದಿನ ಹೊಸ ವರ್ಷದ ಶುಭಾಶಯಗಳಂತ ತಿಳಿಸ್ತಾ, ನಮಗೆಲ್ಲ ಹೊಸ ವರ್ಷ ಯುಗಾದಿನೇ ಆದ್ರೂ ಕೂಡ ಮನೆಯಲ್ಲಿ ಮಕ್ಕಳಿದ್ದಾಗ ಸೆಲೆಬ್ರೇಷನ್ ಮಾಡಲೇಬೇಕಾಗತ್ತಲ್ವ. ಸೊ ಪಾಪ ಅವೆಲ್ಲ ಕೇಳ್ತಿರ್ತವೆ. ಸೊ ಹಾಗಾಗಿ ನಾವು ಕೂಡ ಮನೇಲಿ ಒಂದು ಚಿಕ್ಕದಾಗಿ ಆ ಕೇಕ್ ತಂದ್ಕೊಂಡು ರಾತ್ರಿ ಇಷ್ಟನ ಹತ್ರ ಕಟ್ ಮಾಡಿಸ್ಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ. ಏನೋ ಒಂದು ಚಿಕ್ಕ ಚಿಕ್ಕದ್ರಲ್ಲೂ ಒಂದು ಏನಂತಾರೆ, ಖುಷಿ ಕ್ಷಣಗಳನ್ನು ಅನುಭವಿಸ್ಬೇಕು. ಲೈಫ್ ಅನ್ನೋದು ತುಂಬಾ ಚಿಕ್ಕದಾಗಿದೆ, ಯಾವುದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನವೂ ಕೂಡ ಒಂದು ಹ್ಯಾಪಿ ಮೂಮೆಂಟ್ನ ಕ್ರಿಯೇಟ್ ಮಾಡಿಕೊಂಡು ಒಂದೊಂದು ಕ್ಷಣನೂ ಕೂಡ ನಾವು ಎಂಜಾಯ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಸೊ ಜೀವನ ಅಂದಮೇಲೆ ಕಷ್ಟ, ಸುಖ, ನೋವು, ನಲಿವು ಎಲ್ಲ ಇದ್ರೂ ಕೂಡ ನಮ್ಮ ಜೀವನವನ್ನು ನಾವೇ ಬ್ಯೂಟಿಫುಲ್ಲಾಗಿ ಮಾಡಿಫೈ ಮಾಡ್ಕೊಬೇಕು. ಏನಂತೀರಾ? ನಿಜ ಅಲ್ವಾ? ಸೊ ಹಾಗಾಗಿ ನಾವು ಇನ್ನೇನು ಕ್ಯಾಲೆಂಡರ್ ಅಂತೂ ಚೇಂಜ್ ಮಾಡಿದ್ವಿ ಬೆಳಿಗ್ಗೆ. ಸೊ ಹಾಗಾಗಿ ನಾವು ಕೂಡ ಚಿಕ್ಕದಾಗಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಒನ್ಸ್ ಅಗೇನ್ ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಪ್ರೀವಿಯಸ್ ಇಯರಲ್ಲಿ ಏನೆಲ್ಲ ಅಚೀವ್ ಮಾಡೋಕ್ಕಾಗಿಲ್ಲ, ಹಾಗೆ ನಿಮ್ಮ ಕನಸುಗಳೆಲ್ಲ ಏನಿತ್ತು ಆ ಎಲ್ಲ ಕನಸುಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದೆಲ್ಲ ನೆರವೇರಲಿ. ಎಲ್ರಿಗೂ ಕೂಡ ದೇವರು ಆಯಸ್ಸು, ಆರೋಗ್ಯ ಮತ್ತು ಸುಖ, ಶಾಂತಿ, ನೆಮ್ಮದಿನ ಕೊಟ್ಟು ಕರುಣಿಸ್ಲಿ ಅಂತ ಹೇಳಿ ನಾನು ಕೂಡ ಪ್ರೇ ಮಾಡ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ wish you happy new year. ಈ ಹೊಸ ವರ್ಷದ ಮೊದಲನೇ ದಿನನೇ ನನಗೂ ಮಂತ್ಲಿ ಪ್ರಾಬ್ಲಮ್ ಇತ್ತಲ್ಲ, ಅದ್ರದ್ದು ಕಂಪ್ಲೀಟಾಗಿ ಮುಗಿದು ಫೈವ್ ಡೇಸ್ಗೆ ನಾನು ಕೂಡ ಇವತ್ತು ತಲೆಗೆ ಸ್ನಾನ ಮಾಡ್ಕೊಂಡಿದ್ದೆ. ಸೊ ನಾನು ಮೂರು ದಿನಕ್ಕೆಲ್ಲ ತಲೆಗೆ ಸ್ನಾನ ಮಾಡ್ಕೊಂಡು ಒಳಗಡೆ ಹೋಗಲ್ಲ, ಐದು ದಿನಕ್ಕೇ ನಾನು ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇವತ್ತು ಆ ರಿಚುವಲ್ ಕೂಡ ಮುಗಿಸ್ಕೊಂಡು ಈಗ ಜಸ್ಟು ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರೂ ಕೂಡ ಏನು ಮಾಡ್ತಾರೆ ಅಂದರೆ, ಹೊಸ ವರ್ಷ ಅಂದರೆ ಏನಾದರೂ ಒಂದು ರೆಸಲ್ಯೂಷನ್ಸ್ನ ತೊಗೊತಾರೆ, ಒಂದು ಗೋಲ್ ಮಾಡಬೇಕು, ಒಂದು ಒಂದು ಗೋಲ್ ಇಟ್ಕೊಂಡು ಅದನ್ನು ಅಚೀವ್ ಮಾಡಬೇಕಂತ ಟ್ರೈ ಮಾಡ್ತಾ ಇರ್ತಾರೆ. ಆ ಥರ ನಾನು ಕೂಡ ಸುಮಾರು ವರ್ಷ ಏನೇನೋ ಹೊಸ ಹೊಸ ರೆಸಲ್ಯೂಷನ್ಸ್ನೆಲ್ಲ ತೊಗೊಂಡಿದ್ದೆ. ಸ್ವಲ್ಪ ದಿನ ಡೈರಿ ಬರೆಯೋದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಅದಾದಮೇಲೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅದನ್ನು ಕೂಡ ಟ್ರೈ ಮಾಡಿದೆ. ಏನೇನೋ ಈ ರೀತಿಯಾಗಿ ಹೊಸ ಹೊಸ ರೆಸಲ್ಯೂಷನ್ಸ್ನ ಮಾಡ್ಕೋತೀವಿ. ಆದರೆ ಜನವರಿ ತಿಂಗಳಷ್ಟೇ ಅದನ್ನೆಲ್ಲ ಮಾಡೋಕ್ಕಾಗತ್ತೆ, ಆಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗಲ್ಲ.
ಗೋ ವಿತ್ the flow ಅನ್ನೋ ಹಾಗೆ ಜೀವನ ಹೆಂಗೆಂಗೆ ಬರುತ್ತೋ ಹಾಗೆಲ್ಲ ಸ್ವೀಕರಿಸ್ಕೊಂಡು ಇರೋ ಜೀವನದಲ್ಲೇ ಬ್ಯೂಟಿಫುಲ್ಲಾಗಿ ಬದುಕೋದನ್ನು ಕಲಿಬೇಕಷ್ಟೇ. ಆ ರೆಸೊಲ್ಯೂಷನ್ ಈ ರೆಸೊಲ್ಯೂಷನ್ ಅಂತ ಮಾಡ್ಕೊಳ್ಳೋದೇನೋ ಈಸಿ, ಬಟ್ ಅದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಹಾಗಾಗಿ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಯಾವುದೇ ರೀತಿ ರೆಸೊಲ್ಯೂಷನ್ಸ್ನ ನ್ಯೂ ಇಯರ್ ದಿನನೇ ಸ್ಟಾರ್ಟ್ ಮಾಡಬೇಕಂತ ಏನಿಲ್ಲ. ಪ್ರತಿದಿನವೂ ಹೊಸ ದಿನನೇ. ರಾತ್ರಿ ಮಲಗಿದಾಗ ಬೆಳಗ್ಗೆ ಎದ್ದೇಳ್ತೀವ ಇಲ್ವಾ ಅನ್ನೋ ಒಂದು ಭರವಸೆ ಇಲ್ಲದೆ ಮಲ್ಕೊಂಡಿರ್ತೀವಿ. ಆದರೆ ಬೆಳಗ್ಗೆ ನಾವು ಎದ್ದಿದ್ದೀವಿ, ಚೆನ್ನಾಗಿದ್ದೀವಿ, ನಮ್ಮ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಆ ದೇವರು ನಮಗೆ ಇನ್ನೊಂದು ದಿನನ ಆಪ್ಷನ್ ಆಗಿ ಕೊಟ್ಟಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಅವತ್ತಿನ ದಿನನ ಖುಷಿ ಖುಷಿಯಾಗಿ ಕಾಲ ಕಳೆದು ಆ ದಿನನ ಸಂತೋಷವಾಗಿ ಬದುಕೋದನ್ನು ಕಲಿಬೇಕಷ್ಟೆ. ಇಷ್ಟೇ ನನ್ನ ಉದ್ದೇಶ. ಪ್ರತಿ ವರ್ಷವೂ ಬರ್ತಾ ಇರುತ್ತೆ, ಪ್ರತಿ ವರ್ಷವೂ ಕ್ಯಾಲೆಂಡರ್ ಚೇಂಜ್ ಮಾಡ್ತಾನೆ ಇರ್ತೀವಿ. ಹಬ್ಬಗಳಾದ್ಮೇಲೆ ಹಬ್ಬಗಳು ಬರ್ತಾನೇ ಇರುತ್ತೆ. ದಿನಗಳು ಉರುಳು ಹೋಗೋದು ಗೊತ್ತೇ ಆಗಲ್ಲ. ಆದರೆ ಆ ದಿನಗಳನ್ನು ಮೆಮೊರೇಬಲ್ ದಿನಗಳನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಯಾವುದೇ ರೀತಿ ರೆಸೊಲ್ಯೂಷನ್ಸ್ ಏನಿಲ್ಲ, ಇರೋ ಜೀವನನ ಹ್ಯಾಪಿಯಾಗಿ ಬದುಕಬೇಕು ಅಷ್ಟೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷದ ಮೊದಲನೇ ಪೂಜೆ. ಇವತ್ತು ಬುಧವಾರ ಆಗಿರೋದ್ರಿಂದ ನಾರ್ಮಲಾಗಿ ಪೂಜೆ ಅಂದರೆ ಜಾಸ್ತಿ ಹೂವು ಎಲ್ಲ ಹಾಕಿ ಏನು ಪೂಜೆ ಮಾಡಿರಲಿಲ್ಲ, ಸಿಂಪಲಾಗೆ ಮಾಡಿದ್ವಿ. ಹೂವು ಹಳೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೊಸ ಹೂವು ಒಂದು ನಾಲ್ಕು ಹೂವು ಇಟ್ಬಿಟ್ಟು ಮತ್ತು ದೀಪ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿದರು. ಬೆಳಗ್ಗೆನೇ ನಮ್ಮ ಮನೆಯವ್ರು ಮಾಡಿದರು. ನಾನು ಪೂಜೆ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ನನ್ನ ಮನಸ್ಸಿಗೆ ನಾನು ಖುಷಿ ಕೊಟ್ಕೊಳ್ಳೋದು ಅಥವಾ ನಾನು ಪಾಸಿಟಿವ್ ಆಗಿ ಇರೋಕ್ಕೆ ಟ್ರೈ ಮಾಡೋದಾದರೆ ನಾನು ಅದು ಕೆಲವೊಂದು ಪೂಜೆ ಪುನಸ್ಕಾರಗಳಿಂದನೇ ನನಗೆ ಅದು ಖುಷಿ ಆಗುತ್ತೆ ಪರ್ಸ್ನಲಾಗಿ. ಸೊ ಹಾಗಾಗಿ ಎಷ್ಟು ಮನ್ಸಿಗೆ ನೋವಾಗಲಿ, ಎಷ್ಟೇ ಮನ್ಸಿಗೆ ಖುಷಿ ಆಗಲಿ, ನಾನು ಬೇಡ್ಕೊಳ್ಳೋದು ದೇವ್ರ ಹತ್ರನೇ. ಒಂದು ದೇವ್ರ ಹತ್ರ ಹೇಳ್ಕೊತೀನಿ, ಇಲ್ಲಾಂದರೆ ನಮ್ಮ ಮನೆಯವ್ರ ಹತ್ರ ಹೇಳ್ಕೊತೀನಿ. ಸೊ ಹಾಗಾಗಿ ಏನೇ ಒಂದು ಈ ವರ್ಷ ಏನೇ ಒಂದು ಒಳ್ಳೆಯದು ಕೆಟ್ಟದು ಏನೇ ಆದ್ರೂ ಕೂಡ ಎಲ್ಲನೂ ಎದುರಿಸುವಂಥ ಒಂದು ಶಕ್ತಿ ಕೊಡಪ್ಪ ಅಂತ ಹೇಳಿ ದೇವರಲ್ಲೊಂದು ಮೊರೆ ಇಟ್ಬಿಟ್ಟು, ದೇವರಲ್ಲೊಂದು ಬೇಡಿಕೆನ ಇಟ್ಬಿಟ್ಟು ಸೊ ಇವತ್ತಿನ ಪೂಜೆನೂ ಕೂಡ ಮಾಡಾಯಿತು.
ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ಅಂದರೆ ನನ್ನ ಮನಸ್ಸಿಗೆ ಸಮಾಧಾನ ಆಗೋಷ್ಟಾದರೂ ಕೆಲವೊಂದು ಯಾವುದಾದ್ರೂ ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳನ್ನು ಓದಿರ್ತೀನಿ, ಕೆಲವೊಂದು ಹೊಸ ಹೊಸ ಸ್ತೋತ್ರಗಳನ್ನು ಕೂಡ ಕಲಿತಾ ಇರ್ತೀನಿ. ಸೊ ಅದನ್ನು ಮಾಡಿಕೊಂಡೆ. ಲಲಿತ ಸಹಸ್ರನಾಮ ಆಗಿರಬಹುದು, ಕನಕಧಾರ ಸ್ತೋತ್ರ ಆಗಿರಬಹುದು. ಈ ರೀತಿಯಾಗಿ ಆವತ್ತಿಗೆ ನನಗೆ ಯಾವುದು ಸ್ಪೆಷಲ್ ಡೇ ಇರುತ್ತೋ ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ತೋತ್ರಗಳಾಗಿರ್ಬೋದು, ದೇವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳನ್ನು ತಂದಿಟ್ಕೊಂಡಿರ್ತೀನಿ. ಸೊ ಅದನ್ನೆಲ್ಲ ಓದ್ಕೊಂಡ್ರೆ ಸ್ವಲ್ಪ ನನಗೆ ಮೈಂಡು ಫ್ರೆಶ್ ಅನಿಸುತ್ತೆ. ಆ್ಯಂಡ್ ನನಗೆ ನೆಕ್ಸ್ಟ್ ಏನಾದರೂ ಕೆಲಸ ಮಾಡೋಕ್ಕಾಗಲಿ, ಆ್ಯಂಡ್ ಆವತ್ತಿನ ದಿನನ ಆದಷ್ಟು ಪಾಸಿಟಿವ್ ಆಗಿ ಹ್ಯಾಪಿಯಾಗಿ ಕಳೆಯೋದಕ್ಕೆ ನನಗಿದು ಮೋಟಿವೇಟ್ ಮಾಡುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಹವ್ಯಾಸ ಅಂತಲೇ ಹೇಳ್ಬೋದು, ಇದನ್ನು ನಾನು ರೂಢಿಸ್ಕೊಂಡಿದ್ದೀನಿ. ನನಗೆ ಇದರಿಂದ ತುಂಬ ಖುಷಿ ಸಿಗುತ್ತೆ, ಒಂಥರ ಪೀಸ್ ಆಫ್ ಮೈಂಡ್ ಅಂತ ಹೇಳ್ತಾರಲ್ಲ, ನಂಗೆ ಅದನ್ನು ನಾನು ಅನುಭವಿಸ್ತೀನಿ. ಸೊ ಹಾಗಾಗಿ ಈ ಒಂದು ವಿಚಾರನ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ನಮ್ಮ ಮನಸ್ಸಿಗೆ ನಮಗೆ ಯಾವುದು ಖುಷಿ ಕೊಡುತ್ತೋ ಅಂಥ ಕೆಲಸಗಳನ್ನು ನಾವು ಮಾಡಬೇಕು. ಸೊ ಆಗಲೇ ನಮ್ಮ ಮನಸ್ಸನ್ನು ನಾವು ತೃಪ್ತಿಪಡಿಸ್ಕೊಂಡಾಗ, ನಮ್ಮ ಮನಸ್ಸಿಗೆ ನಾವು ಖುಷಿ ಕೊಟ್ಕೊಂಡಾಗ ನಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತಲ್ವ. ಸೊ ಹೊಸದಾಗಿ ಏನಾದರೂ ಒಂದು ಮಾಡಬೇಕು ಕೆಲಸನ, ಅಥವಾ ಬೇರೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಒಂದು ಕಲಿಬೇಕು ಅಂದ್ರೂ ಕೂಡ ನಮ್ಮ ಮನಸ್ಸು ಅದಕ್ಕೆ ರೆಡಿ ಇರಬೇಕು. ಸೊ ಎಲ್ಲ ವಿಚಾರದಲ್ಲೂ ನಾವು ಫಿಸಿಕಲಿ, ಮೆಂಟಲಿ ಎರಡೂ ರೀತಿಯಿಂದನೂ ನಾವು ಪ್ರಿಪೇರ್ ಆಗಿರಬೇಕಾಗತ್ತೆ. ಹಾಗಾಗಿ ನನಗೆ ಏನು ಇಷ್ಟ ಆಗುತ್ತೋ ಅಂಥ ಕೆಲಸಗಳನ್ನು ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಟಿಫನ್ಗೆ ಇವತ್ತು ಪುಳಿಯೋಗರೆ ಮತ್ತು ಮೊಸರನ್ನ ಎರಡನ್ನೂ ಮಾಡಿದ್ದೆ. ಸೊ ನಾನು ವ್ಲಾಗ್ನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಯಾಕಂತ ಹೇಳಿದ್ರೆ ನಾನು ಕೂಡ ಟಿಫನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಅದಾದಮೇಲೆ ಸಂಜೆ, ಇವಾಗ ಸಂಜೆ ಒಂದು ಐದು ಗಂಟೆ ಹಾಗೆ ನಾನು ವ್ಲಾಗ್ನ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ನನಗೆ ಹಿಂದಿನ ದಿನ ರಾತ್ರಿ ನಿದ್ದೆನೂ ಸರಿಯಾಗಿ ಆಗಿರಲಿಲ್ಲ, ಹಾಗೆ ಸ್ವಲ್ಪ ಟಯರ್ಡ್ನೆಸ್ ಕೂಡ ಇತ್ತು. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ದಿನದಿಂದ ನನಗೊಂದು ರಿಕ್ವೆಸ್ಟ್ ಬಂದಿದ್ದು ಅಂದರೆ ಸುಟ್ಟ ಬದನೆಕಾಯಿ ಚಟ್ನಿ ರೆಸಿಪಿ ತಿಳಿಸ್ಕೊಡಿ ಅಂತ ಹೇಳಿ. ಬಟ್ ಇದನ್ನು ನಾನು ತುಂಬ ದಿನ ಆಯಿತು ಶೂಟ್ ಮಾಡೋಣ ಅಂತ ಹೇಳಿ ಅನ್ಕೊತಾ ಇರ್ತಿದ್ದೆ, ಬಟ್ ಮರ್ತೇ ಹೋಗ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಆ ಒಂದು ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಸುಟ್ಟ ಬದನೆಕಾಯಿ ಚಟ್ನಿ ಅಂತ ಹೇಳಿ ಕರಿತೀವಿ. ನನ್ನ ಹಸ್ಬೆಂಡ್ ಮನೆ ಕಡೆ ಇದನ್ನು ಕಟ್ಕಿಂಡಿ ಅಂತ ಹೇಳಿ ಕರೀತಾರೆ. ಚಿತ್ರದುರ್ಗ ಚನ್ನಗಿರಿ ಸೈಡ್ ಯಾರಾದರೂ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಾಗುತ್ತೆ, ಕಟ್ಕಿಂಡಿ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಇವತ್ತು ಈ ಒಂದು ಕಟ್ಕಿಂಡಿ ಯಾವ ರೀತಿನ ರೆಡಿ ಮಾಡೋದು ಅಂದರೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇದರ ರೆಸಿಪಿನೂ ಕೂಡ ನೋಡ್ಕೊಂಡು ಬಂದುಬಿಡೋಣ.
ನಾನಿಲ್ಲಿ ನೀಲಿ ಬದನೆಕಾಯಿ ಬರುತ್ತಲ್ಲ, ಆ ಬದನೆಕಾಯಿನ ಮೂರು ಬದನೆಕಾಯಿನ ಸುಟ್ಕೊಂಡು ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ರಿಗೂ ಗೊತ್ತೇ ಇರುತ್ತಲ್ವ, ಸೊ ಹಾಗಾಗಿ ವಿಡಿಯೋನ ಶೂಟ್ ಮಾಡಲಿಲ್ಲ. ಬದನೆಕಾಯಿನ ಸುಟ್ಕೊಂಡು ನೀರಲ್ಲಿ ಡಿಪ್ ಮಾಡಿ ಇಟ್ಟರೆ ಒಂದು ಐದತ್ತು ನಿಮಿಷದಲ್ಲಿ ಸಿಪ್ಪೆ ಎಲ್ಲ ಬಿಚ್ಕೊಳ್ಳೋಕೆ ಶುರು ಆಗುತ್ತೆ. ನೀಟಾಗಿ ಸಿಪ್ಪೆ ತಕ್ಕೊಂಡಾದ ನಂತರ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿನ ಕೂಡ ನಾನಿಲ್ಲಿ ಸುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು, ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಈ ಚಟ್ನಿಗೆ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಟೇಸ್ಟ್ ಬರಲ್ಲ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಹ್ಯಾಂಡ್ಫುಲ್ ಆಗೋವಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಇದನ್ನು ಕಟ್ ಮಾಡುವಾಗಲೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ನಾವು ಈ ರೀತಿಯಾಗಿ ಕುಟ್ಕೊಂಡು ಮಾಡ್ಕೊಳ್ಳೋ ಅಂಥ ಚಟ್ನಿ ಅಲ್ವಾ. ಸೊ ಇದನ್ನೇನು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲ್ಲ, ಈ ರೀತಿ ಕುಟಾಣಿ ಇರುತ್ತಲ್ವ ಅದರಲ್ಲಾದರೂ ಕುಟ್ಕೋಬಹುದು. ಸೊ ಈ ರೀತಿ ಕುಟ್ಟಿ ಮಾಡೋ ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಹಾಕ್ಕೊಂಡ್ರೆ ಬೇಗ ನುಣ್ಣಗೂ ಕೂಡ ಆಗುತ್ತೆ. ಹಾಗಂತ ಇದನ್ನು ತೀರಾ ನುಣ್ಣಗೆ ಚಚ್ಚಬಾರ್ದು, ತರ್ತರಿಯಾಗಿ ಇದ್ದಾಗಲೇ ಚಟ್ನಿ ತುಂಬಾ ರುಚಿ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಕುಟಾಣಿಯಿಂದ ಇದನ್ನು ಕುಟ್ಕೊಂಡು ಚಟ್ನಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವೀಗ ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ತೀರ ನುಣ್ಣಗಾದ್ರೂ ಕೂಡ ರುಚಿ ಸಿಗಲ್ಲ, ಅಂದರೆ ಮಂದ ಮಂದ ಥರ ಅನ್ಸ್ಬಿಡುತ್ತೆ ಚಟ್ನಿ. ಸೊ ಈ ರೀತಿಯಾಗಿ ತರಿ ತರಿಯಾಗಿದ್ದರೆ ಈ ಚಟ್ನಿ ತುಂಬಾ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಖಾರ ತಿನ್ನೋರಾದರೆ ಇನ್ನೊಂದೆರಡು ಹಸಿಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಆಸಮ್ ಅಂತಲೇ ಹೇಳಬಹುದು. ಈ ಚಟ್ನಿಗೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡಾದ ನಂತರ ಅದನ್ನು ಕೂಡ ಈರುಳ್ಳಿ ಸಮೇತ ಚಟ್ನಿನ ಇನ್ನೊಂದೆರಡು ಸರಿ ಚಚ್ಚಬೇಕು. ಅದು ಚೆನ್ನಾಗಿ ಅಂದರೆ ಈರುಳ್ಳಿ ರಸ ಎಲ್ಲ ಅದ್ರ ಜೊತೆ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈರುಳ್ಳಿ ಹಾಕ್ಕೊಂಡ್ಮೇಲೂ ಸ್ವಲ್ಪ ತರ್ತರಿಯಾಗಿಯೇ ಈ ಥರ ಚಚ್ಕೊಳ್ತೀನಿ. ಟೇಸ್ಟ್ ಒಂದ್ಸರಿ ನೋಡ್ಕೊಳ್ಳಿ, ಉಪ್ಪೇನಾದರೂ ಕಡಿಮೆ ಇದ್ದರೆ ಈ ಟೈಮಲ್ಲೇ ಉಪ್ಪನ್ನು ಕೂಡ ಹಾಕಿ ಮತ್ತೆ ಏನಾದರೂ ಹೊಂದಿಸ್ಕೊಳ್ಳೋ ಹಾಗಿದ್ರೆ ಹೊಂದಿಸ್ಕೋಬಹುದು. ಇದಿಷ್ಟು ಮಾಡಿದ್ರೆ ಕಟ್ಕಿಂಡಿ ರೆಡಿನೇ ಆಗೋಯ್ತು. ಸೊ ಇದಕ್ಕೆ ನಾವು ಕಾಯಿಸಿದ ಎಣ್ಣೆ ಹಾಕ್ಕೊಂಡು ತಿನ್ನಬಹುದು ಅಥವಾ ಕಾಯಿಸಿದ ತುಪ್ಪ ಹಾಕ್ಕೊಂಡು ತಿನ್ಬೋದು. ಎಣ್ಣೆ ಮತ್ತು ತುಪ್ಪ ಎರಡೂ ಬೇಡ ಅನ್ನೋದಾದರೆ ಮೊಸರು ಕೂಡ ಹಾಕ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ ಮಾತ್ರ. ಚಪಾತಿಗೆ, ರೊಟ್ಟಿಗೆ, ಬಿಸಿ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮಗೆಲ್ಲ ಈ ಚಟ್ನಿ ಇಷ್ಟ ಆಗುತ್ತೆ. ಆದರೆ ಇನ್ನೊಂದು ಮಾತು, ಬದನೆಕಾಯಿನ ನಾವು ತರಕಾರಿ ಅಂಗಡಿಯಿಂದ ತರುವಾಗ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ತೊಗೊಂಡು ಬನ್ನಿ. ಯಾಕಂದರೆ ಬದನೆಕಾಯಲ್ಲಿ ಹುಳ ಆಗಿರುತ್ತೆ. ಸೊ ಅದೊಂದು ವಿಚಾರದಲ್ಲಿ ಹುಷಾರಾಗಿ ನೋಡ್ಕೊಂಡು ತೊಗೊಂಡು ಬನ್ನಿ. ಮತ್ತು ಮನೆಗೆ ಬಂದ ಮೇಲೂ ಅಷ್ಟೇ ನೀಟಾಗಿ ಉಪ್ಪು ಮತ್ತು ಅರಿಶಿಣದಲ್ಲಿ ತೊಳೆದ್ಬಿಟ್ಟು ಆಮೇಲೆ ಬದನೆಕಾಯಿನ ಸುಟ್ಕೊಳ್ಳೋಕೆ ಇಟ್ಕೊಳ್ಳಿ. ಈ ಚಟ್ನಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ನಮ್ಮ ಅಜ್ಜಿ ನನಗೆ ಈ ರೊಟ್ಟಿ ಮಾಡಿಕೊಡ್ತಾ ಇದ್ರು, ಅದು ನೆನಪಾಯಿತು ಅವತ್ತು. ಸೊ ಹಾಗಾಗಿ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಲಿ ಇನ್ನೊಂದೇನು ಸ್ಪೆಷಲ್ ಅಂದರೆ ಇದು ಕೈ ರೊಟ್ಟಿ. ಕೈ ರೊಟ್ಟಿ ಅಂದರೆ ಅಂದರೆ ಅದನ್ನು ಲಟ್ಟಣಿಗೆ ಇಲ್ದೇನೆ ತಟ್ಟುಬಿಟ್ಟು ಮಾಡೋ ಅಂಥ ರೊಟ್ಟಿ. ಇದನ್ನು ಅಷ್ಟೇ ನನಗೆ ನಮ್ಮ ಅಜ್ಜಿನೇ ಹೇಳ್ಕೊಟ್ಟಿದ್ದು ಈ ಅಡುಗೆನೂ. ನನಗೆ ಈ ರೊಟ್ಟಿ ಮಾಡುವಾಗೆಲ್ಲ ನನಗೆ ನಮ್ಮ ಅಜ್ಜಿ ನೆನಪಾಗ್ತಾ ಇರ್ತಾರೆ. ಸೊ ಹಾಗಾಗಿ ಈ ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ಆದರೂ ಅನ್ನ ಮಿಕ್ಕಿದ್ರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಬೆರೆಸ್ಬಿಟ್ಟು ಸರಿ ಮಾಡಿಕೊಂಡು ಬೆಳಗ್ಗೆ ಈ ರೀತಿ ರೊಟ್ಟಿ ತಟ್ಕೊಂಡು ತಿಂದ್ಬಿಟ್ರೆ ಆಹಾ, ರುಚಿನೇ ಬೇರೆ. ನೀವು ಒಂದ್ಸರಿ ಬೇಕಂದರೆ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಅಕ್ಕಿ ಕೈ ರೊಟ್ಟಿ ಜೊತೆಗೆ ಆ ಕಟ್ಕಿಂಡಿ ಅಥವಾ ಬದನೆಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ಕಾಯಿಸಿರೋ ಎಣ್ಣೆ ಅಥವಾ ಕಾಯಿಸಿರೋ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಹಿಂದಿನ ಕಾಲದವ್ರ ಅಡುಗೆನೇ ಹಾಗೆ, ಇಂಗು ತೆಂಗು ಏನಿಲ್ಲ ಅಂದ್ರೂ ಅಡುಗೆ ಮಾಡ್ತಾಯಿದ್ರು. ನಮ್ಮ ಅಜ್ಜಿನೂ ಹಾಗೆ ಏನಿಲ್ಲ ಅಂದ್ರೂ ಎಷ್ಟು ರುಚಿಯಾಗಿ ಅಡುಗೆ ಮಾಡ್ಕೊಡ್ತಾ ಇದ್ರು. ನಾವೆಲ್ಲ ಇವಾಗ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಸಾಂಬಾರೇ ಮಾಡಲ್ಲ ಅಂತ ಹೇಳ್ತಿರ್ತೀವಿ. ಬಟ್ ಆಗಿನ ಕಾಲದಲ್ಲಿ ಕೆಲವೊಂದು ಪದಾರ್ಥಗಳು ಇಲ್ಲ ಅಂದ್ರೂ ನಮ್ಮ ಅಜ್ಜಿ ರುಚಿ ರುಚಿಯಾಗಿ ಮಾಡಾಕ್ತಾ ಇದ್ರು. ನನಗಂತೂ ಪ್ರತಿಯೊಂದು ಅಡುಗೆಲೂ ನಾನು ನಮ್ಮ ಅಜ್ಜಿನ ನೆನಪು ಮಾಡ್ಕೋತಾ ಇರ್ತೀನಿ. ಅವರಿಂದ ಕಲ್ತಿರ್ತಕ್ಕಂತಹ ವಿದ್ಯೆ ಅಂದರೆ ನನಗೆ ಸ್ಪೆಷಲ್ ವಿದ್ಯೆ ಅಂದರೆ ಅದು ಅಡುಗೆ. ನಾನು ಮಾಡುವಂಥ ಪ್ರತಿ ಅಡುಗೆಲೂ ನಮ್ಮ ಅಜ್ಜಿ ನನಗೆ ನೆನಪಾಗ್ತಾ ಇರ್ತಾರೆ. ಸೊ ಅದನ್ನು ಕೂಡ ನೆನಪು ಮಾಡ್ಕೋತಾ ಇವತ್ತು ರೊಟ್ಟಿ ಕೆಲಸನೂ ಆಯಿತು. ಸೊ ಈ ಒಂದು ರೆಸಿಪಿನ ತುಂಬ ದಿನದಿಂದ ಕೇಳ್ತಾನೆ ಇದ್ರಿ, ನನಗೂ ಶೇರ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಈ ಒಂದು ಹೊಸ ವರ್ಷಕ್ಕೆ ಇವತ್ತು ಶೇರ್ ಮಾಡಿಬಿಟ್ಟಿದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಕೂಡ ಈ ಒಂದು ರೆಸಿಪಿನೂ ಇಷ್ಟ ಆಗಿರುತ್ತೆ, ಹಾಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ಒಂದು ಬ್ಯೂಟಿಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಒಂದು ಸೂಪರ್ ಡೂಪರ್ ಕಂಟೆಂಟ್ ಜೊತೆಗೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.